ವೀಕ್ಷಕರೇ, ಇರಾನ್ ಸಿಡಿದೆದ್ದಿದೆ. ಸರಿಯಾಗಿ ಹೇಳುವುದಾದರೆ, ಪಾಕಿಸ್ತಾನದೊಳಗೆ ನುಗ್ಗಿ ಇರಾನ್ ನಡೆಸಿದ ಏರ್ ಸ್ಟ್ರೈಕ್ ಇಡೀ ಮಧ್ಯಪ್ರಾಚ್ಯದಲ್ಲಿ ಯುದ್ಧ ಭೀತಿಯನ್ನು ಸೃಷ್ಟಿಸಿದೆ ಎಂದು ಹೇಳಬಹುದಾಗಿದೆ. ಜೋರ್ಡಾನ್ ಪ್ಯಾಲೆಸ್ತೀನ್ನ ಖಾನ್ ಯೂನಿಸ್ನಲ್ಲಿರುವ ಮಿಲಿಟರಿ ಫೀಲ್ಡ್ ಆಸ್ಪತ್ರೆಯ ಸುತ್ತಮುತ್ತಲೂ ಇಸ್ರೇಲ್ ಸೆಲ್ ದಾಳಿ ಮಾಡಿದೆ ಎಂದು ತಿಳಿಸಿದೆ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ನಾನು Arafa Manchi. ಮುಖ್ಯವಾಗಿ ನಾವು ಇವತ್ತು ಎತ್ತಿಕೊಳ್ಳಬೇಕಾದ ವಿಷಯ ಏನಂದ್ರೆ, ಗಾಜಾದ ಜನರ ಇಂದಿನ ಸ್ಥಿತಿ ಅಯೋಮಯವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಹಸಿವಿನಿಂದ ಅಲ್ಲಿ ಬಳಲುತ್ತಿದ್ದಾನೆ. ಜನಸಂಖ್ಯೆಯ 25%ರಷ್ಟು ಜನರಿಗೆ ಹಸಿವು ಬಾಧಿಸಿದೆ. ಕರಾವಳಿಯ ಭಾಗದಲ್ಲಿರುವ 23 ಲಕ್ಷ ಪ್ಯಾಲೆಸ್ತೀನಿಯರು ಕ್ಷಾಮ ಅಥವಾ ಹಸಿವಿನಿಂದ ಜಗತ್ತಿನಲ್ಲಿ ಬಳಲುತ್ತಿರುವ ಜನರಲ್ಲಿ 80%ರಷ್ಟು ಆಗ್ತಾರೆ ಎಂದು ವಿಶ್ವಸಂಸ್ಥೆಯ ತಜ್ಞರು ಹೇಳುತ್ತಿದ್ದಾರೆ. ಯುದ್ಧದ ಭೀಕರತೆಯನ್ನ ಈ ಸ್ಥಿತಿ ಜಗತ್ತಿಗೆ ದರ್ಶನ ಮಾಡ್ತಾ ಇದೆ. ಆದರೆ ಅಮೆರಿಕ ಇಸ್ರೇಲ್ ಏನೂ ಮಾಡ್ತಾ ಇಲ್ಲ, ಇಸ್ರೇಲ್ನ ತಪ್ಪಿಲ್ಲ, ಎಲ್ಲ ಹಮಾಸಿನದೇ ತಪ್ಪು ಎಂದು ಪದೇ ಪದೇ ಪುನರುಚ್ಚರಿಸುತ್ತಾ ಇದೆ. ಪ್ಯಾಲೆಸ್ತೀನ್ನ 5 ವರ್ಷದೊಳಗಿನ ಎಲ್ಲ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದಾರೆ. ಈ ಇಡೀ ಪೀಳಿಗೆಯೇ ಸರ್ವನಾಶವಾಗಬಹುದು ಎಂದು ವಿಶ್ವಸಂಸ್ಥೆಯು ಹೇಳುತ್ತಾ ಇದೆ. ಈ ನಡುವೆ ಒಂದು ಒಳ್ಳೆಯ ಸುದ್ದಿ ಏನಂದ್ರೆ, ಹಮಾಸ್ ಇಸ್ರೇಲ್ಗಳ ನಡುವೆ ಔಷಧ ಮತ್ತು ನೆರವು ಸಾಮಗ್ರಿಗಳನ್ನ ಸಾಗಿಸುವುದಕ್ಕೆ ಒಪ್ಪಂದ ಆಗಿದೆ ಎಂಬುದು. ಮಂಗಳವಾರ ಈ ವಿವರವನ್ನು ಕತರ್ನ ವಿದೇಶ ಸಚಿವಾಲಯ ಪ್ರಕಟಿಸಿದೆ. ಹಮಾಸ್ನ ಕೈದಿಯಾಗಿರುವ ಇಸ್ರೇಲಿಗರಿಗೂ ಮದ್ದು ಅವಶ್ಯಕವಿದೆ. ಈ ಸಂದರ್ಭವನ್ನು ಬಳಸಿಕೊಂಡು ಹಮಾಸ್ ನೆರವು ಸಾಮಗ್ರಿಗಳನ್ನ ಪ್ಯಾಲೆಸ್ತೀನಿಗೆ ತರುವುದಕ್ಕೆ ಅನುವಾಗುವಂತೆ ಒಪ್ಪಂದವನ್ನು ಮಾಡಿಕೊಂಡದ್ದು. ಅತ್ತ ಅಮೆರಿಕದವರ ಅವಸ್ಥೆಯನ್ನು ನೀವು ಗಮನಿಸುವುದಾದ್ರೆ, ಸೆನೆಟರ್ ಬೆನ್ನಿ ಸ್ಯಾಂಡರ್ಸನ್ ಗಾಜಾದಲ್ಲಿ ಎಲ್ಲಾದ್ರೂ ಇಸ್ರೇಲ್ ಮಾನವ ಹಕ್ಕುಗಳನ್ನು ಉಲ್ಲಂಘಿಸುತ್ತಿದೆಯಾ ಎಂದು ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಪರಿಶೀಲಿಸಿ ವರದಿ ಸಲ್ಲಿಸಬೇಕೆಂದು ಸೆನೆಟ್ನಲ್ಲಿ ಪ್ರಸ್ತಾವ ತಂದಿದ್ರು. ಅದು ಬಿದ್ದು ಹೋಗಿದೆ. ಒಂದು ವೇಳೆ ಸೆನೆಟ್ನಲ್ಲಿ ಈ ಪ್ರಸ್ತಾವ ಪಾಸ್ ಆಗ್ತಿದ್ರೆ, ಅಮೆರಿಕ ಇಸ್ರೇಲ್ಗೆ ನೀಡುತ್ತಿರುವ ನೆರವಿನ ಬಗ್ಗೆ ನಿಯಂತ್ರಣ ಮತ್ತು ನೀತಿಯಲ್ಲಿ ಬದಲಾವಣೆಗೆ ಸೆನೆಟ್ ಸೂಚಿಸಬಹುದಾಗಿತ್ತು. ಆದರೆ ಹಾಗಾಗಲಿಲ್ಲ. ಈಗಾಗಲೇ 3.8 ಬಿಲಿಯನ್ನಷ್ಟು ನೆರವು ಇಸ್ರೇಲ್ಗೆ ಅಮೆರಿಕ ನೀಡಿಯಾಗಿದೆ. ಬೈಡನ್ ಸರ್ಕಾರ 14 ಬಿಲಿಯನ್ ನೆರವು ನೀಡುವುದಕ್ಕೆ ಶ್ರಮಿಸುತ್ತಾ ಇದೆ. ಅಮೆರಿಕನ್ ಡಿಪ್ಲೊಮ್ಯಾಟ್ಗಳ ಅವಸ್ಥೆ ಏನಂದ್ರೆ, ಆಡಳಿತಗಾರರ ಸ್ಥಿತಿ, ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಈ ದಾಳಿಗಳು, ಪ್ರತಿದಿನ 200-300 ಮಂದಿ ಬಾಂಬಿಂಗ್ನಿಂದಾಗಿ ಯಾವುದು ಕೂಡ ಅಮೆರಿಕದ ಡಿಪ್ಲೊಮ್ಯಾಟ್ಗಳಿಗೆ ಗೊತ್ತಿಲ್ಲ. ಗಾಜಾದಲ್ಲಿ ಇಸ್ರೇಲ್ ಬಾಂಬ್ ಸುರಿಸಿದ ಕಾರಣವಾಗಿ 24,000ಕ್ಕೂ ಹೆಚ್ಚು ಮಂದಿ ಈಗಾಗಲೇ ಮೃತಪಟ್ಟಿದ್ದಾರೆ. 54,000ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಇವೆಲ್ಲ ನೋಡಿಕೊಂಡು ಜಗತ್ತು ಇವತ್ತು ಕೂಡಲೇ ಸೀಸ್ ಫೈರ್ ಮಾಡಿ, ಯುದ್ಧ ವಿರಾಮ ಮಾಡಿ ಎಂದು ಬೀದಿಗಿಳಿದು ಇಸ್ರೇಲ್ನ ವಿರುದ್ಧ ಪ್ರತಿಭಟಿಸುತ್ತಾ ಇದೆ. ಆದರೂ ಅಮೆರಿಕಕ್ಕೆ ಗೊತ್ತಿಲ್ಲ.
ಇಷ್ಟು ಮಾತ್ರ ಅಲ್ಲ, ದಕ್ಷಿಣ ಆಫ್ರಿಕಾ, ಅಮೆರಿಕ ಮತ್ತು ದಕ್ಷಿಣ ಇಷ್ಟೇ ಅಲ್ಲ, ದಕ್ಷಿಣ ಆಫ್ರಿಕಾ ಇಸ್ರೇಲ್ನ ನರಮೇಧದ ವಿರುದ್ಧ ಅಂತಾರಾಷ್ಟ್ರೀಯ ಕೋರ್ಟಿನಲ್ಲಿ ಕೇಸು ದಾಖಲಿಸಿದ್ದು, ವಿಚಾರಣೆ ನಡೆದದ್ದು ವೀಕ್ಷಕರೇ ನಿಮಗೂ ಗೊತ್ತಿರಬಹುದು. ಪ್ಯಾಲೆಸ್ತೀನ್ ಮತ್ತು ದಕ್ಷಿಣ ಆಫ್ರಿಕಾದ ಸಂಬಂಧ ಬಹಳ ಹಳೆಯದು. ಕಾರಣ, ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿಯರ ದಬ್ಬಾಳಿಕೆ ಇತ್ತು, ಪ್ಯಾಲೆಸ್ತೀನ್ನಲ್ಲಿ ಇಸ್ರೇಲ್ನ ದಬ್ಬಾಳಿಕೆ ನಡೆಯುತ್ತಾ ಇತ್ತು. ಅಂತಾರಾಷ್ಟ್ರೀಯ ಕೋರ್ಟಿನಲ್ಲಿ ಮೊಕದ್ದಮೆ ಹೂಡುವುದಕ್ಕೂ ಇದು ಒಂದು ಕಾರಣವಾಗಿತ್ತು. ಈಗ ಅಮೆರಿಕ ಮತ್ತು ಬ್ರಿಟನ್ನ ವಿರುದ್ಧ ಅಂತಾರಾಷ್ಟ್ರೀಯ ಕೋರ್ಟಿನಲ್ಲಿ ದಾವೆ ಹೂಡಲು ಮುಂದಾಗಿರುವ ಸೌತ್ ಆಫ್ರಿಕಾ ದಾಖಲೆಗಳನ್ನು ಸಂಗ್ರಹಿಸುವುದಕ್ಕಾಗಿ 50 ಮಂದಿ ವಕೀಲರನ್ನ ನೇಮಿಸಿದೆ. ಇನ್ನು ಇರಾನ್ನ ವಿಷಯವನ್ನು ಎತ್ತಿಕೊಳ್ಳೋಣ. ಇರಾನ್ ಪಾಕಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡಿದ ಕಾರಣವಾಗಿ ಎರಡೂ ದೇಶಗಳ ಸಂಬಂಧ ಹಳಸಿ ಹೋಗಿದೆ. ಪಾಕಿಸ್ತಾನ ಇರಾನ್ನಲ್ಲಿರುವ ರಾಜತಾಂತ್ರಿಕರನ್ನು ಗಡಿಪಾರು ಮಾಡಿದೆ. ಟೆಹರಾನ್ನಲ್ಲಿರುವ ತನ್ನ ರಾಜತಾಂತ್ರಿಕರನ್ನ ಕೂಡಲೇ ಪಾಕಿಸ್ತಾನಕ್ಕೆ ಮರಳಿ ಎಂದು ಸೂಚಿಸಿದೆ. ಇರಾನ್ನ ದಾಳಿಯ ನಂತರ ಮಧ್ಯಪ್ರಾಚ್ಯ ಮಾತ್ರ ಅಲ್ಲ, ಇಡೀ ಏಷ್ಯಾ ಖಂಡದಲ್ಲೇ ಯುದ್ಧ ಹರಡುವ ಭೀತಿ ತಲೆದೋರಿದೆ. ಏಷ್ಯಾ ಖಂಡದಲ್ಲಿ ಯುದ್ಧ ತಲೆದೋರಿದರೆ ಇಡೀ ಜಗತ್ತಿನ ಆರ್ಥಿಕತೆಗೆ ಬಲವಾದ ಪೆಟ್ಟು ಬೀಳುತ್ತದೆ ಎಂಬುದರಲ್ಲಿ ಸಂದೇಹ ಇಲ್ಲ. ಇರಾನ್ ತನ್ನ ದಾಳಿಯನ್ನು ಸಮರ್ಥಿಸಿಕೊಳ್ಳುತ್ತಾ ಪಾಕಿಸ್ತಾನದಲ್ಲಿದ್ದ ಭಯೋತ್ಪಾದಕರ ನೆಲೆಗಳಿಗೆ ನಾವು ದಾಳಿ ಮಾಡಿದ್ದು ಎಂದು ಹೇಳಿದೆ. ಅದಕ್ಕಿಂತ ಮುಂಚೆ ಇರಾಕ್ನ ಅದ್ಲಬ್ ನಗರಕ್ಕೆ ದಾಳಿ ಮಾಡಿ ಇಸ್ರೇಲ್ನ ಮಸದಿಗೆ ಸೇರಿದ ಮೂವರು ಗೂಢಚಾರರನ್ನ ಹತ್ಯೆ ಮಾಡಿತ್ತು. ಇಸ್ರೇಲ್ನ ಒಬ್ಬ ಉದ್ಯಮಿಯನ್ನು ಕೂಡ ಹತ್ಯೆ ಮಾಡಿತ್ತು. ಇವೆಲ್ಲವೂ ಯುದ್ಧ ಏಷ್ಯಾ ಖಂಡದಲ್ಲಿ ಇಡೀ ಹಬ್ಬುವ ಸೂಚನೆಯನ್ನೇ ಈಗ ತೋರಿಸ್ತಾ ಇದೆ. ಇರಾಕ್ ತನ್ನ ಸಾರ್ವಭೌಮತೆಯ ಮೇಲೆ ಇರಾನ್ ದಾಳಿ ಮಾಡಿದೆ, ಗಂಭೀರ ಪರಿಣಾಮವನ್ನು ಎದುರಿಸಬೇಕಾದೀತು ಎನ್ನುವ ಎಚ್ಚರಿಕೆಯನ್ನು ನೀಡಿದೆ. ಅದೇ ರೀತಿಯ ಎಚ್ಚರಿಕೆಯನ್ನು ಪಾಕಿಸ್ತಾನ ಕೂಡ ನೀಡಿದೆ. ಏಷ್ಯಾ ಖಂಡದಲ್ಲಿ ಯುದ್ಧ ಹಬ್ಬುವುದಕ್ಕೆ ಇರುವ ಸೂಚನೆಗಳು ಅಲ್ವೇ ಎಂದು ವೀಕ್ಷಕರೇ ನೀವೇ ಯೋಚಿಸಿ ನೋಡಿ. ಪ್ರಮುಖ ಕಮಾಂಡರ್ ಖಾಸಿಂ ಸುಲೈಮಾನಿಯವರ ಹಾಡಿದ್ದು ಮತ್ತು ಅವರ ಮಕ್ಬರದ ಬಳಿ ಬಾಂಬ್ ಸ್ಫೋಟಿಸಿ ಜನಸಾಮಾನ್ಯರು ಮೃತಪಟ್ಟ ಘಟನೆ ನಡೆದ ನಂತರ ಇರಾನ್ ಭಯೋತ್ಪಾದಕ ಗುಂಪುಗಳು ನಡೆಸಿದ ಈ ಕೃತ್ಯಕ್ಕೆ ಪ್ರತೀಕಾರ ಮಾಡಲು ಹೊರಟದ್ದು. ಹಾಗಾಗಿ ಅದು ಇರಾಕ್, ಸಿರಿಯಾ, ಪಾಕಿಸ್ತಾನದ ಭಯೋತ್ಪಾದಕರ ನೆಲೆಗಳಿಗೆ ದಾಳಿ ಮಾಡಿದೆ. ಈ ಭಯೋತ್ಪಾದಕ ಗುಂಪುಗಳು ಒಂದು ಅಮೆರಿಕ ಇಸ್ರೇಲ್ಗಳ ಸೃಷ್ಟಿ ಅಥವಾ ಅಮೆರಿಕ ಮತ್ತು ಇಸ್ರೇಲ್ಗೆ ಸಹಾಯ ಮಾಡುವ ಗುಂಪುಗಳು. ಇಸ್ರೇಲ್ ಪ್ಯಾಲೆಸ್ತೀನ ಮೇಲೆ ದಾಳಿ ಮಾಡುತ್ತಿರುವುದರಿಂದ ಇಸ್ರೇಲಿಗೆ ಇರುವ ಯಾರ ಹಡಗುಗಳನ್ನು ಕೂಡ ಕೆಂಪು ಸಮುದ್ರದಲ್ಲಿ ಹೋಗಕೊಡುವುದಿಲ್ಲ ಎಂದು ಹೂತಿಗಳು ಹಠ ಹಿಡಿದು ನಿಂತಿದ್ದಾರೆ. ಲೆಬನಾನ್ನ ಹಿಜ್ಬುಲ್ಲಾ ಇಸ್ರೇಲ್ ಮೇಲೆ ದಾಳಿ ಮಾಡುತ್ತಾ ಇದೆ ಗಡಿ ಭಾಗದಲ್ಲಿ. ಇವುಗಳ ಹಿಂದಿರುವುದು ಇರಾನ್, ರಷ್ಯಾ, ಚೀನಾಗಳು. ಈ ಯುದ್ಧ ಇನ್ನೊಂದು ಕಡೆ ಅಮೆರಿಕಕ್ಕೆ ಏಷ್ಯಾ ಖಂಡದಲ್ಲಿ ಯುದ್ಧ ಸ್ಥಿತಿ ಇರಬೇಕು ಎನ್ನುವುದು ತನ್ನ ಪ್ರಾಬಲ್ಯದ ಕಾರಣಕ್ಕಾಗಿ ಬಹಳ ಅಗತ್ಯವಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಮಧ್ಯಪ್ರಾಚ್ಯ ಸಹಿತ ಏಷ್ಯಾ ಖಂಡದ ಕುರಿತ ವಿಶ್ಲೇಷಣೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದಲ್ಲಿ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು Arafa Manchi, ಜಿ ಭಾರತ್.